ನಮಸ್ಕಾರ ರೀ ಎಲ್ಲ ಕರ್ನಾಟಕದ ಮಂದಿಗೆ. ಇವತ್ ನಾನು ಕಲಬುರಗಿ ಜಿಲ್ಲೆ ಅಫಜಲ್ಪುರ್ ತಾಲೂಕು ಶ್ರೀ ಘತ್ತರಗಿ ಭಾಗ್ಯವಂತಿ ದೇವಿ ದೇವಸ್ಥಾನಕ್ಕೆ ಬಂದೀವ್ರಿ. ದೇವಿಯು ಇಲ್ಲೇ ಪ್ರತ್ಯಕ್ಷ ಆಗ ನೋಡ್ರಿ, ಭೀಮಾ ನದಿಯ ತೀರದಲ್ಲಿ. ಪ್ರತಿಯೊಬ್ಬ ಭಕ್ತರು ಈ ನದಿಯಲ್ಲಿ ಬಂದು ಸ್ನಾನ ಮಾಡಿ ಅವರ ಹರಕೆಯನ್ನು ಈಡೇರಿಸ್ತಾರ. ಅದೇ ರೀತಿ ನಾನು ಕೂಡ ಸ್ನಾನ ಮಾಡಕ್ ಹೊಂಟೀನಿ. ನೀರ್ ಮಾತ್ರ ಬಹಳ ಬೆಚ್ಚಗಿದ್ದು ನೋಡ್ರಿ, ಮುಂಜಾನೆ ಮುಂಜಾನೆ ಮುಳುಗಿಬಿಟ್ಟೆ. ಗಂಗಸ್ಥಾನದಲ್ಲಿ ಮುಳುಗಿ ನಮ್ಮ ಕೊಂಡು ರೆಡಿಯಾಗಿ ಹೊಂಟಿ ನೋಡ್ರಿ. ಇಲ್ಲಿ ಪ್ರತಿಯೊಬ್ರು ಕೂಡ ನಮ್ಮ ತಾಯಂದಿರು ಆಗ್ಲಿ, ನಮ್ಮ ಅಕ್ಕ ತಂಗಿಯರಾಗ್ಲಿ, ಇಲ್ಲಿ ಏನಾದ್ರೂ ಹರಕೆ ಹೊತ್ಕೊಂಡ್ರೆ ಈ ನದಿಯಲ್ಲಿ ಮುಳುಗಿ ಈ ದೇವಸ್ಥಾನದ ಹತ್ರ ಪೂಜೆ ಗೀಜೆ ಮಾಡಿಸಿ ಇಲ್ಲಿಂದ ದೀಡ್ ನಮಸ್ಕಾರ ಶುರು ಮಾಡ್ತಾರ್ರಿ. ಇದರ ಹೆಸರು ಪಾದಗಟ್ಟಿ ದೇವಸ್ಥಾನ ಅಂತಾರ್ರಿ. ಅಮ್ಮೋರು ಇಲ್ಲೇ ಬಂದು ಫಸ್ಟ್ ನೆಲೆಸಿದ್ರು. ಅದಕ್ಕಾಗಿ ಇಲ್ಲಿ ಹರಕೆ ಹೊತ್ಕೊಂಡು ಇಲ್ಲಿಂದಾನೇ ಎಲ್ಲರೂ ದೀಡ್ ನಮಸ್ಕಾರ ಹಾಕೊಂಡು ಹೋಗ್ತಾರ.
ಘತ್ತರಗಿ ಕ್ಷೇತ್ರವೊಮ್ಮೆ ನೋಡ ಬನ್ನಿ, ನಮ್ಮ ಇದ್ದಂತ ಪಾಪವೆಲ್ಲ ಕಳೆಯ ಬನ್ನಿ, ಇದ್ದಂತ ಪಾಪವೆಲ್ಲ ಕಳೆಯ ಬನ್ನಿ. ಘತ್ತರಗಿ ಕ್ಷೇತ್ರವೊಮ್ಮೆ ನೋಡ ಬನ್ನಿ ನಮ್ಮ.
ನಾವು ಕೂಡ ಆಶೀರ್ವಾದ ಪಡ್ಕೊಂಡು ಮುಂದೆ ದ್ವಾರ ಬಾಗಿಲ ಹತ್ರ ಹೋಗ್ತೀವಿ, ಬರ್ರಿ ತೋರಿಸ್ತೀನಿ ಅಂತ.
ಇದ್ದಂತ ಪಾಪವೆಲ್ಲ ಕಳೆಯ ಬನ್ನಿ, ಇದ್ದಂತ ಪಾಪವೆಲ್ಲ ಕಳೆಯ ಬನ್ನಿ. ಬನ್ನಿ, ಇದ್ದಂತ ಪಾಪವೆಲ್ಲ ಕಳೆಯ ಬನ್ನಿ.
ಈ ಮಹಾದ್ವಾರ ಒಳಗ್ಲಿಂದ ಹೋಗ್ಬೇಕ್ರಿ ಗುಡಿ ಎಂಟ್ರೆನ್ಸ್ ಒಳಗೆ. ಅದ್ರ ಬಾಜುನೇ ನಮ್ ಬಾಸ್ ಆಂಜನೇಯನ್ ದೇವಸ್ಥಾನ ಐತಿ. ಅಲ್ಲಿ ನಮಸ್ಕಾರ ಮಾಡಿ ಆಂಜನೇಯನ ಆಶೀರ್ವಾದ ತಗೊಂಡೇವ್ರಿ. ಅಲ್ಲಿಂದ ಸೀದಾ ಮಹಾಲಕ್ಷ್ಮಿ ದೇವಸ್ಥಾನ ಅಂತ ಇದೆ ರೀ ಇಲ್ಲಿ. ಇಲ್ಲೇ ನೋಡ್ರಿ ಚಡಿ ನಿಲ್ತಿತ್ತು. ಅಲ್ಲಿಂದ ಗುಡಿಲಿಂದ ಇಲ್ಲಿ ತನಕ ಚಡಿ ಆಡ್ತಿದ್ರಿ ಅವಾಗ. ಇಲ್ಲೇ ಬಂದು ಚಡಿ ನಿಲ್ತಿದ್ರಿ. ಅದೇ ದೇವಸ್ಥಾನ ಇದು ನೋಡ್ರಿ. ಪ್ರತಿಯೊಬ್ರು ಈ ದೇವಸ್ಥಾನಕ್ ಬಂದ್ರಪ್ಪ ಅಂತಂದ್ರ ಇಲ್ಲಿ ಆಶೀರ್ವಾದ ತಗೊಂಡೇ ಹೋಗ್ಬೇಕು. ನದಿಯಿಂದ ಇಲ್ಲಿ ತನಕ ಪ್ರದಕ್ಷಿಣೆ ಹಾಕ್ತಾರ್ರಿ ಇಲ್ಲಿ ಉರುಳು ಸೇವೆ. ಭೀಮಾ ನದಿಯಲ್ಲಿ ಈಜುತ್ತಾ ಬಂದು ಗಾಜಿನ ಕಂಬದಲ್ಲಿ ನೆಲೆಸಿರ್ತಾಳ ಶ್ರೀ ಭಾಗ್ಯವಂತಿ ದೇವಿ. ಆ ಭಾಗ್ಯವಂತಿ ದೇವಿಯ ನದಿಯಲ್ಲಿ ಈಜುತ್ತಾ ಬಂದಂತ ಗಾಜಿನ ಕಂಬ ಕೂಡ ನಿಮ್ಗ ತೋರಿಸ್ತೀನಿ. ವಿಡಿಯೋ ಕೊನೆವರೆಗೂ ನೋಡ್ರಿ.
ಆದಿಶಕ್ತಿ ಅವತಾರಮ್ಮ ಭಾಗಮ್ಮ, ತ್ರಿಲೋಕ ಮಾತೆಯಮ್ಮ ಭಾಗ್ಯವಂತಿ.
ಯಾ ದೇವಸ್ಥಾನಕ್ಕ ಎಂಟ್ರಿ ಇಲ್ಲೊಂದಿದೆ. ಅಲ್ಲಿಂದ ದೀಡ್ ನಮಸ್ಕಾರ ಹಾಕೊಂಡು ಇಲ್ಲಿಂದ ಇಲ್ಲಿ ಒಳಗಡೆ ಹೋಗಿ ಆಶೀರ್ವಾದ ತಗೋಬೇಕು. ಇಲ್ಲಿ ಒಳಗಡೆ ಹೋಗೊಂಬರ್ರಿ. ಇಲ್ಲೊಂದು ಎಂಟ್ರಿ ಇದೆ, ಮತ್ತೊಂದು ಮೇನ್ ಎಂಟ್ರಿ ಇನ್ನೊಂದಿದೆ, ಅದನ್ನು ತೋರಿಸ್ತೀನಿ ಬರ್ರಿ ಫಸ್ಟ್.
ಕರ್ನಾಟಕ ಮಹಾರಾಣಿ ಘತ್ತರಗಿ ಭಾಗಮ್ಮ, ಲೀಲಾ ಮೂರುತಿ ಮಹಮಾಯಿ ಭಾಗಮ್ಮ.
ಇದೆ ನೋಡ್ರಿ ಮೇನ್ ಎಂಟ್ರಿ, ಶ್ರೀ ಭಾಗ್ಯವಂತಿ ದೇವಿಯ ಒಳಗಡೆ ದೇವಸ್ಥಾನಕ್ಕೆ ಹೋಗುವ ದಾರಿ.
ಇಲ್ಲಿರೋ ಸೌಭಾಗ್ಯ ಎಲ್ಲಿ?
ಇಲ್ಲಿಂದ ಸೀದಾ ಒಳಗ್ ಹೋಗ್ಬೇಕ್ರಿ. ಬಂದೆ ನೋಡ್ರಿ ಒಳಗಡೆ. ನೋಡ್ರಿ, ಇದೇ ದೇವಸ್ಥಾನ. ನೀವು ಗರ್ಭಗುಡಿಯಲ್ಲಿ ವಿಶೇಷ ದರ್ಶನ ತಗೋಬೇಕಪ್ಪ ಅಂತಂದ್ರ ಇಲ್ಲಿ ಟಿಕೆಟ್ ಇರ್ತಾವ್ರಿ, ಒಬ್ರಿಗೆ 200 ರೂಪಾಯಿ. ನೀವು ಬೆಳಗ್ಗೆ 5 ಗಂಟೆಗೆ ಬಂದ್ರಪ್ಪ ಅಂತಂದ್ರ ನಿಮ್ಗೆ ಫ್ರೀ ಆಗಿ ಬಿಡ್ತಾರ. ಇಲ್ಲಿ ತಾಯಿ ಎದುರುಗಡೆ ಇರೋ ಒಂದು ಇದು ನೋಡ್ರಿ. ಇಲ್ಲಿ ಇದು ಕಲ್ಲು ಎತ್ಲತ್ತಾರಲ್ರಿ, ಇದು ಸಾಮಾನ್ಯವಾದ ಕಲ್ಲಲ್ಲ. ನೀವೇನಾದ್ರೂ ಮನಸ್ಸಿನಲ್ಲಿ ಅನ್ಕೊಂಡಿದ್ದು, ನೀವೇನಾದ್ರೂ ಬೇಡ್ಕೊಂಡಿದ್ದು ಆಗ್ಬೇಕಪ್ಪ ಅಂತಂದ್ರ ಅದು ಎತ್ತಿ ನೋಡ್ಬೇಕ್ರಿ. ಹಗುರವಾಗಿ ಬಂತಪ್ಪ ಅಂತಂದ್ರ ಆಗ್ತದಂತ ಅರ್ಥ. ಅಲ್ಲೇ ಅವ್ರು ಇವ್ರು ಕೇಳಿಕೆ ಹೇಳೇನ್ರಿ, ನಾನು ಅಷ್ಟೊಂದ್ ಗೊತ್ತಿಲ್ಲ. ಒಳಗಡೆ ಎಂಟ್ರಿ ತಗೊಂಬರ್ರಿ, ಎಲ್ರು ಆಶೀರ್ವಾದ ಪಡ್ಕೊಂಬ್ರಿ ತಾಯಿದು.
ಶಕ್ತಿ ಸ್ವರೂಪಿಣಿ ಭಾಗಮ್ಮ, ನಿನಗೆ ಲಕ್ಷ ದೀಪಗಳು.
ತಾಯಿ ಆಶೀರ್ವಾದ ತಗೊಂಡೆವು. ನಿಮ್ಗ ತಾಯಿಯ ಚಿಡಿ ಆಡಿದ್ದು ಬಂಡಿ ತೋರಿಸ್ತೀನಿ ಬರ್ರಿ.
ಹಚ್ಚಲು ಕಾದಿರುವೆ ಏಳಮ್ಮ, ನಗು ನಗುತ್ತಾ ನೀನೇಳಮ್ಮ.
ಇಂದಿಗೂ ಕೂಡ ಆ ಬಂಡಿ ದೇವಸ್ಥಾನ ಪಕ್ಕದಲ್ಲೇ ಇಟ್ಟಿದಾರ. ಸುಮಾರು 10 ವರ್ಷಗಳಾಯ್ತ್ರಿ ಈಗ ಚಿಡಿ ಆಡೋದು ಬಿಟ್ಟಾರ. ಯಾಕಪ್ಪ ಅಂತಂದ್ರ ನಾನಾ ಸಾಂಕ್ರಾಮಿಕ ರೋಗಗಳು ಹರಡ ಸಲುವಾಗಿ ಚಿಡಿ ಆಡೋದು ಬಿಟ್ಟಾರ್ರಿ. ಮೊದಲೆಲ್ಲ ಇದೇ ಬಂಡಿಲಿಂತ ಚಿಡಿ ಆಡ್ತಿರ್ ನೋಡ್ರಿ. ಇದೇ ನೋಡ್ರಿ ಆ ದೇವಸ್ಥಾನದ ಚಿಡಿ ಆಡುವ ಬಂಡಿ.
ಘತ್ತರಗಿ ಕ್ಷೇತ್ರವೊಮ್ಮೆ ನೋಡ ಬನ್ನಿ ನಮ್ಮ ಇದ್ದ.
ಮೇನ್ ಇವಾಗ ಎಲ್ರು ಕಾಯ್ಲತ್ತಿರಿ. ಎಲ್ರ ಸಲುವಾಗಿ ರಿಸ್ಕ್ ತಗೊಂಡು ಭಾಗ್ಯವಂತಿ ದೇವಿಯ ದರ್ಶನ ಮಾಡಿಸ್ತೀನಿ ಬರ್ರಿ. ಮತ್ ಯಾರಾದ್ರೂ ಗರ್ಭಗುಡಿದಾಗ ಹೋಗೇಸಿ ಈ ರೀತಿ ವಿಡಿಯೋ ಮಾಡ್ಬೇಡ್ರಿ. ನಾನ್ ನಿಮ್ ಸಲುವಾಗಿ ವಿಡಿಯೋ ಮಾಡೀನಿ. ನಿಮ್ ಸಪೋರ್ಟ್ ಇರ್ಲಿ ಯಾವಾಗ್ಲೂ ಹೀಗೆ. ಆ ಭಾಗ್ಯವಂತಿ ದೇವಿಗೆ ಬೇಡ್ಕೋತೀನಿ, ನಿಮ್ ಎಲ್ರಿಗೂ ಆಯುಷ್ ಆರೋಗ್ಯ ಚೆನ್ನಾಗಿಟ್ಟಿರ್ಲಿ ಅಂತೇಳಿ. ಗೊಪ್ಲೆ ವಿಡಿಯೋ ಮಾಡ್ಲತ್ತೀನ್ರಿ, ಬಟ್ ನೀವು ಮಾಡ್ಬೇಡ್ರಿ. ಇದೇ ನೋಡ್ರಿ, ಭೀಮಾ ನದಿಯಲ್ಲಿ ಈಜುತ್ತಾ ಬಂದು ದ್ಯಾವಣ್ಣ ಮುತ್ಯಾಗ ಕಾಣ್ತಾವ ನೋಡ್ರಿ, ಅದೇ ಗಾಂಜಿನ ಕಂಬ ಇದೇ ನೋಡ್ರಿ. ನಮ್ಮ ಎಲ್ಲಾ ಫಾಲೋವರ್ಸ್ಗಳು ನೋಡ್ರಿ, ಆಶೀರ್ವಾದ ತಗೋರಿ, ಎಲ್ಲರಿಗೂ ಒಳ್ಳೇದಾಗ್ಲಿ.
ಆದಿಶಕ್ತಿ ಅವತಾರಮ್ಮ ಭಾಗಮ್ಮ, ತ್ರಿಲೋಕ ಮಾತೆಯಮ್ಮ ಭಾಗ್ಯವಂತಿ. ಕರ್ನಾಟಕ ಮಹಾರಾಣಿ ಘತ್ತರಗಿ ಭಾಗಮ್ಮ.
ಇವಾಗ ಭಾಗ್ಯವಂತಿ ದೇವಿಯ ಸ್ಟ್ಯಾಚು ತೋರಿಸ್ತೀನಿ ಬರ್ರಿ. ಇಲ್ಲಿ ಹೊರಗಡೆ ಇದೆ. ಇದು ನೋಡ್ರಿ ಭಾಗ್ಯವಂತಿ ದೇವಿಯ ಸ್ಟ್ಯಾಚು. ಸ್ವಲ್ಪ ಅದು ಸ್ಕ್ರಾಚ್ ಅದು ಆಗಿತ್ರಿ, ಈಗ ಕಟ್ಲತ್ತಾರ್ರಿ, ಗೇಟ್ ಮುಚ್ಚಾರ್ರಿ. ಹಂಗೆ ಅಲ್ಲಿಂದಾನೇ ಜೂಮ್ ಹಾಕೊಂಡು ನಿಮ್ಗೆ ತೋರ್ಸ್ಲತ್ತೀನಿ. ಎಲ್ಲಾ ನಮ್ ರೈತರಿಗೆ ಈ ವರ್ಷನೂ ಕೂಡ ಒಳ್ಳೆ ಮಳೆ ಬೆಳೆ ಆಗ್ಲಿ ಅಂತೇಳಿ ತಾಯಿಯಲ್ಲಿ ಬೇಡಿಕೊಳ್ತೀನಿ. ಇದು ಹೊರವಲಯದ ನೋಟ ನೋಡ್ರಿ. ಪ್ರತಿದಿನಾನು ಕೂಡ ಇಲ್ಲಿ ಅನ್ನದಾಸೋಹ ಇರ್ತಾರೆ. ನೀವು ಕೂಡ ಈ ದೇವಸ್ಥಾನಕ್ಕೆ ಹೋದರೆ ಪ್ರಸಾದವನ್ನು ಸ್ವೀಕರಿಸಿ, ಮಿಸ್ ಮಾಡದೆ.
ಎಲ್ಲ ಭಕ್ತಾದಿಗಳು ಬಂದು ಇಲ್ಲೇ ವಿಶ್ರಾಂತಿ ಪಡ್ಕೋತಾರ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೇನ್ರಿ. ವಿಡಿಯೋ ಇಷ್ಟ ಆದ್ರೆ ಫಾಲೋ ಮಾಡ್ರಿ ಅಂಡ್ ನಿಮ್ ಎಲ್ಲಾರು ಸಪೋರ್ಟ್ ಇರ್ಲಿ.
ಜೋರು ಮಳೆಯಲ್ಲಿ ಜಾರೋ ಮಾವಿನ ತೋಪಲ್ಲಿ ಸೇರಿತು ಗುಯ್ಯಾಲೆ ಆಡಿದ ಹಂಗೆ. ಮಧ್ಯರಾತ್ರಿಲಿ ಮೈ ನವಿರೇಳಿಸಿ ಮತ್ತೆ ಬಂತು ನೆನಪು ಮನಸ್ಸಿಗೆ.